ಸ್ನೇಹಿತರೆ, ಇವತ್ತೊಂದು ವಿಶೇಷವಾಗಿರುವಂಥ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಈ ಸ್ತೋತ್ರವನ್ನು ಕೇವಲ ಹೆಣ್ಣು ಮಕ್ಕಳು ಮಾತ್ರ ಹೇಳಬೇಕು. ಈ ಸ್ತೋತ್ರದ ವಿಶೇಷತೆ ಏನು ಅಂತಂದರೆ, ಯಾರ ಮನೆಯಲ್ಲಿ ಗಂಡ ಬಂದು ಹೊಡೆಯೋದು, ಬಡಿಯೋದು, ಹೆಂಡತಿಯನ್ನು ಬೈಯೋದು, ಯಾವಾಗಲೂ ಆಕೆಯನ್ನು ತಿರಸ್ಕಾರದ ನೋಟದಿಂದ ನೋಡೋದು, ಈ ರೀತಿಯಾಗಿ ಪತ್ನಿಯನ್ನು ಕೀಳಾಗಿ ನೋಡೋದು, ತನ್ನ ಬಂಧು ಬಾಂಧವರ ಮುಂದೆ ಆಕೆಯನ್ನು ಕೀಳಾಗಿ ಬೈಯೋದು, ಆಕೆಯನ್ನು ಪ್ರೀತಿ ಮಾಡದೇ ಇರುವುದು, ಈ ರೀತಿಯಾಗಿ ಮಾಡುವಂಥ ಗಂಡನಿಂದ ನನಗೆ ಗಂಡನ ಪ್ರೀತಿ ಬೇಕು ಅಂತ ಬಯಸುವವರು ಈ ಶ್ಲೋಕವನ್ನು ಹೇಳಬೇಕು. ಅಷ್ಟೇ ಅಲ್ಲ, ಎಷ್ಟೋ ಹೆಣ್ಣು ಮಕ್ಕಳನ್ನು ತವ್ರ ಮನೆಗೆ ಹೋಗಿ ಬಿಟ್ಟು ಬಂದುಬಿಟ್ಟಿರ್ತಾರೆ, ಅಂದರೆ ಹೆಂಡತಿಯಿಂದ ದೂರ ಆಗಿರ್ತಾರೆ. ಆದರೆ ಹೆಂಡತಿಗೆ ಗಂಡನ ಪ್ರೀತಿ ಬೇಕು ಅಂತ ಹೇಳಿ ಎಷ್ಟೋ ಜನ ಅಂದ್ಕೊಳ್ತಿರ್ತೀರಿ. ಅಂಥವರು ತಪ್ಪದೇ ಈ ಶ್ಲೋಕ ಪಾರಾಯಣ ಮಾಡಿರಿ. ಅಷ್ಟೇ ಅಲ್ಲ, ಎಷ್ಟೋ ಹೆಣ್ಣು ಮಕ್ಕಳನ್ನು ಬಿಟ್ಟು, ಅಂದರೆ ಮದುವೆ ಆದಮೇಲೆ ಎಷ್ಟೋ ಸುಂದರವಾಗಿರುವಂಥ ಹೆಂಡತಿಯರು ಇದ್ದರೂ ಸಹ ಆಕೆಯನ್ನು ಬಿಟ್ಟು ಮತ್ತೊಬ್ಬಳ ಜೊತೆ ಹೋಗಿರ್ತಾರೆ. ಅಂದರೆ ಇನ್ನೊಬ್ಬ ಹೆಣ್ಣು ಮಗಳ ಜೊತೆ ಸಂಬಂಧವನ್ನು ಬೆಳೆಸ್ಕೊಂಡಿರ್ತಾರೆ. ಅಂಥವ್ರಿಗೂ ಕೂಡ ಅಂದರೆ ಈ ಸ್ತೋತ್ರವನ್ನು ನೀವು ಹೇಳಲಿಕ್ಕೆ ಶುರು ಮಾಡಿದ ಮೇಲೆ ಪತಿಯ ಪ್ರೀತಿ ನಿಮಗೆ ಸಿಗಲಿಕ್ಕೆ ಶುರು ಆಗ್ತದೆ. ಅಷ್ಟೇ ಅಲ್ಲ, ಕೆಲವ್ರ ಮನೆಯಲ್ಲಿ ವರದಕ್ಷಿಣೆಗೋಸ್ಕರ ಜಗಳ ಮಾಡಿ ಹೆಂಡತಿಯನ್ನು ಹೊಡೆದು ಹೊರಗೆ ಹಾಕೋದಾಗಲಿ, ಮನೆಯಲ್ಲಿ ಬಂದು ಆಕೆಗೆ ಕೆಟ್ಟ ಕೆಟ್ಟ ಮಾತಾಡೋದಾಗಲಿ, ಈ ರೀತಿಯಾಗಿ ಗಂಡನಿಂದ ತ್ರಸ್ತಳಾದಂಥ ಹೆಣ್ಣು ಮಗಳು, ನೊಂದುಕೊಂಡಿರುವಂಥ ಹೆಣ್ಣು ಮಗಳು ಈ ಸ್ತೋತ್ರವನ್ನು ನಿತ್ಯ ಪಾರಾಯಣ ಮಾಡಬೇಕು. ಹೆಂಗೆ ಪಾರಾಯಣ ಮಾಡಬೇಕು ಅದೆಲ್ಲ ತಿಳಿಸ್ಕೊಡ್ತೀನಿ. ಆ ರೀತಿಯಾಗಿ ಪಾರಾಯಣ ಮಾಡ್ತಾ ಹೋದಂತೆ ನಿಮ್ಮ ಪತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಪ್ರೀತಿ ಉಂಟಾಗಲಿಕ್ಕೆ ಶುರುವಾಗ್ತದೆ. ಇದು ಈಗಾಗಲೇ ಬೇಕಾದಷ್ಟು ಮಂದಿಗೆ ಫಲವನ್ನು ಕೊಟ್ಟದ. ನೀವು ಕೂಡ ಮಾಡಿ ನೋಡ್ರಿ, ನಿಮಗೂ ಕೂಡ ಒಳ್ಳೆಯದಾಗ್ತದೆ. ಅಷ್ಟೇ ಅಲ್ಲ, ಇದೊಂದು ಶಕ್ತಿಶಾಲಿ ಮಂತ್ರ ಅಂತಲೇ ಹೇಳ್ತೇವೆ. ಯಾಕೆ ಹೇಳ್ತೇವೆ ಅಂದರೆ, ನಮ್ಮ ವೇದ ಮಂತ್ರಗಳಲ್ಲಿ ಕೆಲವೊಂದು ನಮ್ಮ ಒಂದು ಜೀವನಕ್ಕೆ ಪರಿಹಾರವನ್ನು ಸೂಚಿಸ್ತಾರೆ. ಮಂತ್ರಗಳ ಮೂಲಕ ಪರಿಹಾರ ಕೂಡ ಇರ್ತದೆ. ಅಂತಹದ್ದಲ್ಲಿ ಇದೊಂದು ಈ ಶ್ಲೋಕವನ್ನು ಆಯ್ದುಕೊಂಡು ಇವತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಶ್ಲೋಕವನ್ನು ಪ್ರತಿನಿತ್ಯವಾಗಿ ನೀವು ನಿಮಗೆ ಎಷ್ಟು ಸಾಧ್ಯನೋ ಕನಿಷ್ಠ ಪಕ್ಷ 11 ಸಾರಿ ಆದರೂ ಈ ಶ್ಲೋಕವನ್ನು ನಿತ್ಯ ಹೇಳಬೇಕು. ಸ್ನಾನ ಮಾಡ್ಕೊಂಡು ಬಂದು ನಿಮ್ಮ ಮನೆಯಲ್ಲಿ ಶಿವಪಾರ್ವತಿ ಫೋಟೋ ಇದ್ದರೆ ಒಳ್ಳೆಯದಾಯಿತು, ಇರಬೇಕು. ಶಿವಪಾರ್ವತಿ ಫೋಟೋ ಇದ್ದರೆ ಮನೆಯಲ್ಲಿ ಒಂದು ಪತಿ ಪತ್ನಿಯರ ಬಾಂಧವ್ಯ ಚಂದ ಇರ್ತದಂತ. ಈ ರೀತಿ ಶಿವಪಾರ್ವತಿಯರ ಫೋಟೋ ಇಟ್ಟು ನೀವು ನಿಮ್ಮ ಮನೆಯಲ್ಲಿ ಇದ್ದರೆ ಇಡ್ರಿ, ಇಲ್ಲದೇ ಇದ್ದರೆ ಒಂದು ದೀಪವನ್ನು ಹಚ್ಚಿ ಅದರಲ್ಲಿ ಪಾರ್ವತಿಯನ್ನು ಆಹ್ವಾನ ಮಾಡಿಕೊಳ್ಬೇಕು. ಆ ದೀಪದಲ್ಲಿ ನೀವು ಎಳ್ಳೆಣ್ಣೆ ಹಾಕಿ ದೀಪ ಹಚ್ಚಿದರೆ ಸಾಕು. ಅದು ಎಲ್ಲಿವರೆಗೆ ಇರ್ತದೆ, ಅದು ಇಡೀ ದಿವಸ ಇರಬೇಕು ಅಂತ ಏನೂ ಇಲ್ಲ, ಒಂದು ತಾಸಿದ್ರೂ ಸಾಕು. ಅದರಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಆ ದೀಪಕ್ಕೆ ಏರಿಸಿ ನೀವು ಉತ್ತರಕ್ಕೆ ಮುಖ ಮಾಡಿಕೊಂಡು ಕೂತು ಈ ಒಂದು ಶ್ಲೋಕವನ್ನು ಹೇಳಬೇಕು.
ಆದಷ್ಟು ಸೀರೆಯನ್ನು ಉಟ್ಕೊಂಡು, ಅಂದರೆ ಅಂಚು ಸೆರಗಿರುವಂಥ ಸೀರೆಯನ್ನು ಉಟ್ಕೊಂಡು ಹೇಳಿದರೆ ಬಹಳನೇ ಒಳ್ಳೆಯದು. ಯಾಕಂದರೆ ನಮ್ಮಲ್ಲಿ ನಾವು ಮಾಡುವಂಥ ಆಚಾರ ವಿಚಾರ ಸಂಸ್ಕಾರಗಳೇ ನಮ್ಮನ್ನು ಕೈ ಹಿಡಿದು ಎದ್ದು ನಿಲ್ಲಿಸ್ತದೆ. ಅದಕ್ಕಾಗಿ ನೀವು ಪ್ರತಿನಿತ್ಯ ಒಂದು ಒಗೆದ ಸೀರೆಯನ್ನು ಹಾಕ್ಕೊಳ್ಬೇಕು, ನಿತ್ಯ ಹೇಳಬೇಕು. ಕನಿಷ್ಠ ಪಕ್ಷ 61 ದಿವಸ ಆದರೂ ಈ ಶ್ಲೋಕವನ್ನು 11 ಬಾರಿ ಹೇಳ್ರಿ. ನಿಮಗೆ 108 ಸಲ ಹೇಳಲಿಕ್ಕಾದರೆ ಹೇಳ್ಬೋದು, ಅಕಸ್ಮಾತ್ ಅಷ್ಟಾಗೋದಿಲ್ಲ ಅಂದರೆ 11 ಬಾರಿ ಆದರೂ ಈ ಶ್ಲೋಕವನ್ನು ನಿತ್ಯ ಪಾರ್ವತಿ ಮುಂದೆ ಅನನ್ಯವಾಗಿ ಬೇಡ್ಕೊಳ್ಬೇಕು. ಸಂಕಲ್ಪ ಹೇಳ್ಕೊಡ್ತೀನಿ, ಹೇಳಿ. ನಿತ್ಯವಾಗಿ ನಾವು ನನ್ನ ಗಂಡ ನನಗೆ ಮತ್ತೆ ಮರಳಿ ಬರಬೇಕು, ನನ್ನನ್ನು ಪ್ರೀತಿಸಬೇಕು, ಅಥವಾ ಬಿಟ್ಟು ಹೋಗಿದ್ದರೆ ನನ್ನ ಗಂಡ ಮರಳಿ ಬರಬೇಕು ಅಂತ ಬೇಡ್ಕೊಳ್ರಿ. ಅಥವಾ ನಿಮ್ಮನ್ನು 4 ಜನ ಮುಂದೆ ಅವಮಾನವನ್ನು ಮಾಡ್ತಾಯಿದ್ರೆ ನನ್ನ ಗಂಡ ನನ್ನನ್ನು ಪ್ರೀತಿಸಬೇಕು ಅಂತ ಬೇಡ್ಕೊಳ್ಬೇಕು. ಈ ರೀತಿಯಾಗಿ ನೀವು ನಿಮ್ಮ ಮನಸ್ಸಿನಲ್ಲಿ ಏನು ಸಂಕಲ್ಪದನೋ ಅದನ್ನ ಹೇಳಿಕೊಂಡು ಈ ಶ್ಲೋಕವನ್ನು ನಿತ್ಯ 11 ಬಾರಿ ಪಾರ್ವತಿ ಮುಂದೆ ಹೇಳ್ಕೊಂಡಾಗ ನಿಮ್ಮ ಸಂಕಷ್ಟಗಳೆಲ್ಲವೂ ಕಡಿಮೆ ಆಗ್ತಾ ಆಗ್ತಾ ಕೊನೆಗೆ ನಿಮ್ಮ ಒಂದು ಅನನ್ಯವಾದ ದಾಂಪತ್ಯ ಶುರುವಾಗ್ತದೆ. ಇನ್ನು ನಿಮಗೆ ಬೆಳಗ್ಗೆ ಹೇಳಲಿಕ್ಕೆ ಆಗಲ್ಲ ಅಂತನ್ನೋದಾದರೆ ಅನಿವಾರ್ಯತೆ ಇದ್ದಾಗ ಮಾತ್ರ. ಮುಂಜಾನೆ ಟೈಮ್ ಇದ್ದರೂ ಸಹಿತ ಇಲ್ಲ ನಾವು ಸಂಜೆ ಮುಂದೆ ಹೇಳ್ತೀವಿ ಅಂದರೆ ಆಗಲ್ಲ. ಅಕಸ್ಮಾತ್ ನೀವು ಜಾಬ್ ಏನಾದರೂ ಮಾಡ್ತೀವಿ, ನಮಗೆ ಬೆಳಗ್ಗೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋದಾದರೆ ಸಾಯಂಕಾಲ ಬಂದು ಕೈಕಾಲು ಮುಖ ತೊಳೆದು ಒಗೆದ ಬಟ್ಟೆಗಳನ್ನ ಧರಿಸಿ ಸಾಯಂಕಾಲ ಕೂಡ ಈ ಶ್ಲೋಕವನ್ನು ಹೇಳ್ಬೋದು. ಮತ್ತೊಂದು ಸಾರಿ ಹೇಳ್ತೇನೆ ನೋಡ್ರಿ. ಉತ್ತರಕ್ಕೆ ಮುಖ ಮಾಡಿ ಕೆಳಗೆ ಒಂದು ಚಾಪೆ ಏನಾದರೂ ಹಾಕ್ಕೊಳ್ಬೇಕು. ಉತ್ತರಕ್ಕೆ ಮುಖ ಮಾಡಿ ಲಕ್ಷ್ಯ ಕೊಟ್ಟು ಹೇಳಬೇಕು. ಆದಷ್ಟು ನೀವು ಶ್ಲೋಕವನ್ನು ಹೇಳಬೇಕಾದ್ರೆ ನಿಮ್ಮ ಮನಸ್ಸೆಲ್ಲವೂ ಆ ಭಗವತಿ ಕಡೆಗೆ ಇರಬೇಕು. ಅಂದರೆ ಮಾತ್ರ ಆ ಎಷ್ಟು ಬೇಗನೆ ನಿಮಗೆ ಫಲ ದೊರಕ್ತದೆ. ನಂತರ ನಿಮ್ಮ ಜೀವನ ನೀವು ಅಂದ್ಕೊಂಡಂತೆ ಎಲ್ಲ ಆದಮೇಲೆ ಗಂಡ ಹೆಂಡತಿಯರಿಬ್ಬರು ಹೋಗಿ ನಿಮ್ಮ ಮನೆ ಹತ್ತಿರುವಂಥ ಯಾವುದಾದ್ರೂ ದೇವಿ ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯಿ ಉಡಿ ತುಂಬಂದರೆ ಮುಗೀತು. ಶ್ಲೋಕವನ್ನು ಹೇಳ್ತೀನಿ ನೋಡ್ರಿ, ಬಹಳ ಸರಳದ. ನಿಮ್ಗೆ ಅನ್ಲಿಕ್ಕೆ ಬರಲಿಲ್ಲ ಅಂದ್ರೆ ಒಂದು 10 ಸಲ ನಾ ಹೇಳಿದ್ದನ್ನು ಕೇಳಬೇಕು, ಆಮೇಲೆ ಅನ್ಲಿಕ್ಕೆ ಶುರು ಮಾಡಿರಿ. ನಾನು ಸ್ಪಷ್ಟವಾಗಿ ಹೇಳ್ಕೊಡ್ತೀನಿ, ಆದರೆ ಈ ಶ್ಲೋಕ ಶಕ್ತಿಯುತವಾಗಿದ್ದು ಆದಷ್ಟು ತಪ್ಪಿಲ್ಲದಂತೆ ನೀಟಾಗಿ ಹೇಳ್ರಿ. ನಿಮ್ಗೆ ಅನ್ಲಿಕ್ಕೆ ಬರಲಿಲ್ಲ ಅಂದ್ರೆ ಪ್ರತಿಯೊಬ್ಬರು ನಾ 10 ಸಲ ಹೇಳಿದ್ದನ್ನು ಒಂದು 10 ಸಲ ಬಿಟ್ಟು ಒಂದು 20 ಸಲ ಕೇಳ್ರಿ, ಆಮೇಲೆ ಹೇಳ್ರಿ. ಯಾಕಂದರೆ ತಪ್ಪು ತಪ್ಪು ಹೇಳಬಾರ್ದು, ಅದಕ್ಕೂ ಕೂಡ ಕೆಟ್ಟ ಫಲಗಳನ್ನು ಪಡಿತೇವೆ ಅಂಥೇಳಿ ಆದಷ್ಟು ನಾವು ಈ ಶ್ಲೋಕವನ್ನು ಸರಿಯಾಗಿ ತಿಳ್ಕೊಂಡು ಅದರಂತೆ ಹೇಳಬೇಕಾಗ್ತದೆ. ಅದಕ್ಕೆ ಹೇಳ್ಕೊಡ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ರಿ.
ಬಾಲಾರ್ಕಾಯುತ ಭಾಸುರಾಂ ಕರತಲೆ ಲೋಲಾಂಬಮಾನಾಂ ಗುಲಾಂ ಮಾಲಾಂ ಸಂದದತಿಂ ಮನೋಹರತನುಂ ಮಂದಸ್ಮಿತೋ ದ್ಯುಮ್ನಮುಖೀಂ ಮಂದಂ ಮಂದಂ ಮುಖ ಇಷಿಂ ವರಯಿತುಂ ಶಂಭುಂ ದೇವಮುನೀಂದ್ರ ವಂದಿತಾಂ ಪದಾಂ ಇಷ್ಟಾರ್ಥದಾಂ ಪಾರ್ವತಿಂ ಧ್ಯಾಯೇತ್. ಇಷ್ಟೇ. ಇದನ್ನೇ ನಾವು ಧಾಟಿಯಲ್ಲಿ ಹೇಳಬೇಕಂದ್ರೆ ಬಾಲಾರ್ಕಾಯುತ ಭಾಸುರಾಂ ಕರತಲೆ ಲೋಲಾಂಬಮಾನಾಂ ಗುಲಾಂ ಮಾಲಾಂ ಸಂದದತಿಂ ಮನೋಹರತನುಂ ಮಂದಸ್ಮಿತೋದ್ಯುಮ್ನಮುಖೀಂ ಮಂದಂ ಮಂದಮುಖ ಇಷಿಂ ವರಯಿತುಂ ಶಂಭುಂ ದೇವಮುನೀಂದ್ರವಂದಿತಪದಾಂ ಇಷ್ಟಾರ್ಥದಾಂ ಪಾರ್ವತಿಂ ಧ್ಯಾಯೇತ್. ಈ ರೀತಿಯಾಗಿ ಕೂಡ ನೀವು ಹೇಳ್ಬೋದು. ಈ ಶ್ಲೋಕವನ್ನು ಹೆಣ್ಣು ಮಕ್ಕಳು ಮಾತ್ರ ಹೇಳಬೇಕು ಪತಿಯ ಪ್ರೀತಿಗಾಗಿ. ಇನ್ನು ಈ ಶ್ಲೋಕವನ್ನು ಹೇಳುವಾಗ ಮುಟ್ಟಾದಾಗ 4 ದಿವಸ ಹೇಳಲಿಕ್ಕೆ ಹೋಗಬೇಡ್ರಿ. ಮತ್ತು ನೀವು ಎಲ್ಲಾದರೂ ಊರಿಗೆ ಹೋದಲ್ಲೇ ಅಲ್ಲೂ ಕೂಡ ನಿಮಗೆ ಹೇಳಲಿಕ್ಕೆ ಅನುಕೂಲ ಇದ್ರೆ ತಪ್ಪದೆ ಹೇಳಬೇಕು. ಈಗ 4 ದಿವಸ ಹೇಳಬೇಕು, ಮತ್ತೊಂದು 4 ದಿವಸ ಬಿಡೋದು, ಈ ರೀತಿ ಮಾಡೋದ್ರಿಂದ ನಮಗೆ ಫಲಗಳು ಪ್ರಾಪ್ತಿಯಾಗೋದಿಲ್ಲ. ಅದಕ್ಕಾಗಿ ಫಲಗಳು ಸಿದ್ಧಿ ಆಗಬೇಕು ಅಂದರೆ ಹಠ ಸಾಧನೆ ಮುಖ್ಯ ಅಂತ ಹೇಳ್ತೀವಿ. ಅಂದರೆ ನಾನು ಮಾಡ್ತೇನೆ, ನನ್ನಿಂದ ನಾನು ಮಾಡೇ ತೀರ್ತೀನಿ, ಎಷ್ಟೇ ಕಷ್ಟ ಬರಲಿ ನಾನು ಮಾಡೇ ಮಾಡ್ತೀನಿ ಅನ್ನೋದು. ಅದಕ್ಕಾಗಿ ಪ್ರತಿನಿತ್ಯ ಸ್ನಾನವನ್ನು, ತಲೆ ಮೇಲೆ ಸ್ನಾನ ಅಂತ ಹೇಳಿಲ್ಲ, ಹಿಡಿಯೋ ದಿವಸ ಮಾತ್ರ ತಲೆ ಮೇಲೆ ಸ್ನಾನವನ್ನು ಮಾಡ್ಕೊಳ್ಬೇಕು. ಒಂದು ಸಣ್ಣ ಸಂಕಲ್ಪದ ಹೇಳ್ತೇನೆ. ಈ ಸಂಕಲ್ಪವನ್ನು ಪ್ರತಿದಿನ ಮಾಡಿದರೆ ಒಳ್ಳೆಯದು. ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ನಿಮಗೆ ಏನು ದುಃಖದ ಅದನ್ನೆಲ್ಲ ಹೇಳ್ಕೊಳ್ಬೇಕು. ಅಂದರೆ ನಿಮ್ಮ ಗಂಡ ಬಿಟ್ಟು ಹೋಗಾನು, ಅಥವಾ ನಿಮ್ಮನ್ನು ಹೊಡೆದು ಮನೆಯಿಂದ ಹೊರಗೆ ಹಾಕಾರೋ, ಅಥವಾ ಈ ರೀತಿ ಎಷ್ಟು ಏನೇನು ದುಃಖದ ನಿಮಗೆ ಪತಿಯಿಂದ ನಿಮಗೆ ಏನು ನೋವು ಆಗ್ಯದ ಅದನ್ನು ಹೇಳ್ಕೊಳ್ಬೇಕು. ದೇವಿ ಮುಂದೆ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಹೇಳ್ಕೊಳ್ಬೇಕು. ಹೇಳ್ಕೊಂಡು ಮಮ ಇಷ್ಟಾರ್ಥ ಸಿದ್ಧಿದ್ವಾರ ಶ್ರೀ ಪಾರ್ವತೀ ದೇವತಾ ಪ್ರಸಾದ ಸಿದ್ಧ್ಯರ್ಥಂ ಶ್ರೀ ಪಾರ್ವತಿ ಮಹಾಮಂತ್ರ ಜಪಮಹಂ ಕರಿಷ್ಯೆ ಅಂಥೇಳಿ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡಿರ್ತಿಲ್ಲ, ನೀರು ಹಾಕಿ ಬಿಟ್ಕೊಂಡು ನಂತರ ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು, ಗಣಪತಿ ದೇವರೇ, ಈ ನಾನು ಮಾಡ್ತಾ ಇರುವಂಥ ಈ ಪಾರ್ವತಿ ದೇವಿಯ ಸ್ತೋತ್ರ ಪಾರ್ವತಿಗೆ ಮುಟ್ಲಿ, ಆಕೆ ನನ್ನ ಒಂದು ಅನುಗ್ರಹ, ನನ್ನ ಇಷ್ಟಾರ್ಥ ಅನುಗ್ರಹವನ್ನು ಮಾಡಲಿ ಅಂತ ಗಣಪತಿ ಹತ್ರ ಬೇಡ್ಕೊಂಡು ನಂತರ ಈ ಶ್ಲೋಕವನ್ನು ಶುರು ಮಾಡಬೇಕು. ಈ ಶ್ಲೋಕವನ್ನು ಪ್ರತಿನಿತ್ಯವಾಗಿ 61 ದಿವಸ ಹೇಳಬೇಕು, 11 ಸಾರಿ ಹೇಳಬೇಕು. ಇನ್ನೂ ಜಾಸ್ತಿ ಹೇಳ್ತೇನೆ ಅಂದರೆ 48 ಸಾರಿ ಹೇಳ್ಬೋದು, ಇಲ್ಲ 101 ಸಾರಿ ಕೂಡ ಹೇಳ್ಬೋದು.
ಇಷ್ಟೇ ಸರಳವಾಗಿರುವಂತಹ ಈ ವ್ರತವನ್ನು ನೀವು ಎಷ್ಟು ಶ್ರದ್ಧೆಯಿಂದ, ಎಷ್ಟು ಭಕ್ತಿಯಿಂದ ಮಾಡಿ ಆ ದೇವಿಯನ್ನು ಒಲಿಸ್ಕೊತೀರೋ ಅಷ್ಟೇ ಬೇಗ ನಿಮಗೆ ಫಲಪ್ರಾಪ್ತಿ ಆಗ್ತದೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಪೂರ್ಣ ವಿವರವಾಗಿ ತಿಳಿಸಿಕೊಟ್ಟೇನಿ. ನಿಮಗೆ ಯಾವಾಗ ಅನುಕೂಲ ಇರ್ತದೋ ಆವಾಗಿಂದ ಶುರು ಮಾಡಿರಿ. ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಶುಭ ದಿನ ಆಗಿರ್ಬೋದು, ನೋಡಿಕೊಂಡು ನೀವು ಹಿಡಿಬೋದು. ದಯವಿಟ್ಟು ನನಗೆ ನಾಳಿಂದ ಹಿಡಿಲ್ಲ, ನಾಡ್ದಿಂದ ಹಿಡಿಲ್ಲ ಅಂತ ಕಮೆಂಟನ್ನು ದಯವಿಟ್ಟು ಹಾಕ್ಲಿಕ್ಕೆ ಹೋಗಬೇಡ್ರಿ. ನಿಮ್ಮ ಅನುಕೂಲ, ಮುಟ್ಟಿನ ದಿನಗಳು ಎಲ್ಲವನ್ನು ನೋಡಿಕೊಂಡು ನೀವು ಹಿಡಿಬೇಕು. ಅದಕ್ಕಾಗಿ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.